ಹಾಯ್, ಎಲ್ರಿಗೂ ನಮಸ್ಕಾರ. ನಾನು Chaithramanigowda. ಇದು ನಂದು ಫಸ್ಟ್ ವಿಡಿಯೋ ಯೂಟ್ಯೂಬಲ್ಲಿ, ಹೊಸ ಪ್ರಯತ್ನ, ಸಪೋರ್ಟ್ ಮಾಡಿ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೇದನ್ನೇ ಮಾತಾಡಿ. ಇಂಥ ನನ್ನ ಮಕ್ಕಳನ್ನ ಕಾಯ್ಕೊಂಡು ಕುತ್ಕೊಬೇಕು ನಾನು.
ನೋಡಿ,
8:30ಗೆ ಬರ್ರಿ ಅಂತಂದರೆ ಈ ನನ್ನ ಮಕ್ಕಳು 9 ಗಂಟೆಗೆ ಬಂದವ್ರೆ.
7, 8:30ಗೆ ಬಂದಿದ್ದೀನಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇವನು 8:30ಗೆ ಬಂದವನೆ, ಇವನು 9 ಗಂಟೆಗೆ ಬಂದವನೆ.
ನಾನು ಮಲ್ಕೊಂಡಿದ್ದೆ.
ಇಂಥ ಅಣ್ತಂದಿರ್ನ ಯಾರೂ ಇಕ್ಕಂಬೇಡ್ರಿ ನೀವು.
ಹಬ್ಬ ಅಲ್ವಾ, ಅದಕ್ಕೆ ಇರೋದೊಂದು ದಿನ ರಜಾ, ಮಲ್ಕೋಬೇಕು.
ಬರ್ತಾ ಇದೀವಿ ಈಗ ISKCON temple ಗೊತ್ತಾ ಇದೀವಿ. ಬಸ್ಸಲ್ಲಿ ಹೋಗಿ ಮೆಟ್ರೋದಲ್ಲಿ ಹೋಗ್ತೀವಿ.
Good morning uncle. Good, happy Sankranti.
ಎರಡು ಒಂದೇ ಅಲ್ಲ, ಟ್ರೈನ್ ನಿಂಗೇನು ಸಪ್ರೇಟಾಗಿ ಇಲ್ಲಿ ಅಳಿ ಬಿಡ್ತಾರ ಮಾರ್ತಾಳಿನಲ್ಲಿ.
ನೋಡ್ರಿ, ಒಂದು ಆಲ್ರೆಡಿ ರೈಸ್ ಬಾತ್ ಬಂದೈತೆ. ನಾವಿನ್ನು ದೋಸೆಗೆ ವೆಯ್ಟ್ ಮಾಡ್ತಾ ಇದೀವಿ. ಮಾಡಿಲ್ಲ. ನೀನೇನು ಹೈಟೆಕ್ ಫಿಗರ್ ಅಲ್ಲ ಗುರು ಕಾಣಕ್ಕೆ. ದಿನ ಸಂಡೇ ಹೊತ್ತು ಬೇಗ ಎದ್ದೇಳ್ತಾರೆ. ನಾವ್ ಹೇಳಿದ ದಿನ ಮಾತ್ರ ಎದ್ದೇಳಲ್ಲ. ದೇವಸ್ಥಾನ ಅಂದ್ರೆ ಬೇಜಾರು ಇವ್ರಿಗೆಲ್ಲ.
ಬಾಯ್ ಸಾಲ್ವೆ.
ಇವನಂತೂ ಯಾವಾಗಲೂ ಎದ್ದೇ ಇರ್ತಾನೆ, ಮಲಗದೇ ಇಲ್ಲ. ಇವನೊಂಥರ ಏನದು ಹಳೆ ಕಾಲದ ಅಜ್ಜಿ ಇದ್ದಂಗೆ.
ರಾಹುಲ ಎಲ್ಲಿದ್ಯಪ್ಪ?
ರಾಹುಲ, ಇಲ್ಲಿ ಬಂದು ಅಲ್ಲಾಡ್ಸಪ್ಪ. ಸ್ವಲ್ಪ ಟೊಮೊಟೊ ಹಾಕು ರಾಹುಲ.
ನೋಡಿ ಫ್ರೆಂಡ್ಸ್, ಇದ್ರೆ ಇಂಥ ಅಣ್ತಂದಿರ್ಬೇಕು. ನಾನು ನಿಂತಿದ್ದೆ, ದೋಸೆ ತಗೊಂಬಂದು ಕೊಟ್ಟವ್ರೆ, ತಿಂದು ಹೋಗ್ಬೇಕೀಗ.
KR ಪುರಮಲ್ಲಿ ಮೆಟ್ರೋ ಹತ್ತದು. ನಮ್ಮ ಅಣ್ಣ ತಮ್ಮ ನನ್ನ ಮುಂದೆ ಫೋರ್ಸ್ ಕೊಡಬೇಕಂತ ನಾನೇ ಟಿಕೆಟ್ ಬುಕ್ ಮಾಡ್ತೀನಿ ಅಂತ ಹೇಳಿ ಟಿಕೆಟ್ ಬುಕ್ ಮಾಡಿ ಅಮೌಂಟು ಬರದೆ ಟಿಕೆಟು ಬರದೆ ಪರದಾಡ್ತಾ ಇದ್ದ. ಕೊನೆಗೆ ನಾನೇ ಟಿಕೆಟ್ ಬುಕ್ ಮಾಡಬೇಕಾಯ್ತು. ಆಮೇಲೆ ಅಮೌಂಟ್ ಹೆಂಗೋ ರಿಟರ್ನ್ ಬಂತು. ನನ್ನ ಮುಂದೆ ಸ್ಕೋಪ್ ಕೊಡೋಕೆ ಹೋಗಿ ಹಂಗೆ ಮಾಡ್ಕೊಂಡಿದ್ದ.
ನನ್ನ ಮಗಂಗೊಂದು ಮೆಟ್ರೋ ಟಿಕೆಟ್ ಬುಕ್ ಮಾಡಕ್ ಬರಲ್ಲ, ನಾವು ಮಾಡ್ತೀವಿ ಅಂದ್ರೆ ನಮ್ಮ ಕೈಗೂ ಕೊಡಲ್ಲ.
ಹಲೋ, ನೀವು ಮಾಡಿದ್ರೆ ನಾನು ಕಲಿಯೋದು ಹೆಂಗೆ? ಯೂಟ್ಯೂಬ್ ಬಂದಾರ್ಧ ಮರ್ಯಾದೆ.
ಈಗ ನಾನು ಹೇಳ್ಕೊಡ್ತಿದ್ದೆ, ನೀನ್ ನನ್ನ ಕೈ ಕೊಡ್ಬೇಕಿತ್ತು. ಕೊನೆಗೆ ನಾನೇ ಟಿಕೆಟ್ ಬುಕ್ ಮಾಡಿದ್ದು. ಹೌದು, yes sir no?
Thank you, thank you.
ನಾನೇ ತಾನೇ ಬುಕ್ ಮಾಡಿದ್ದು. ನೋಡ, ಅಲ್ಲಿ ಹೋಗೋನಿ, ಟಿಕೆಟ್ ಬುಕ್ ಮಾಡು ಅಂತ ಅಂದ್ರೆ ಯಾವ ಥರ ಹೊಡ್ಕೊಂಡು.
ನಾವು ಮತ್ತೆ ಮೆಜೆಸ್ಟಿಕ್ಕಲ್ಲಿ ಟ್ರೈನ್ ಚೇಂಜ್ ಮಾಡ್ದು. ನಾವು ಪರ್ಪಲ್ ಲೈನಲ್ಲಿ ಬಂದಿದ್ದರಿಂದ. ಅವ್ನು ಮಾಡಿದ ಎಡವಟ್ಟಿಂದ ನಾವು ಮಹಾಲಕ್ಷ್ಮಿ ಲೇಔಟಲ್ಲಿ ಇಳಿಬೇಕಾಗಿದ್ದವರು ಸ್ಯಾಂಡಲ್ ಫ್ಯಾಕ್ಟ್ರಿನಲ್ಲಿ ಇಳಿದು ಅಲ್ಲಿಂದ ಮತ್ತೆ ನಾವು ಟೆಂಪಲ್ಗೆ ನಡೆಯೋಂಗಾಯ್ತು. ಮೆಟ್ರೋ ಸ್ಟೇಷನಿಂದ ಈಗ ಹೋಗ್ತಾ ಇದ್ದೀವಿ.
ನಿಜವಾಗ್ಲೂ ಬಂದ್ರೆ ತಲೆ ಇರೋರ್ ಜೊತೆಗೆ ಬರ್ಬೇಕು, ಇಂಥ ನನ್ನ ಮಕ್ಳ ಜೊತೆಗೆ ಮಾತ್ರ ಬರಬಾರ್ದು. ಇದೇನಪ್ಪ ಬಿಗ್ ಬಾಸ್ ಅಲ್ಲಿ ಹನುಮಂತ ಹೇಳ್ತಾರಲ್ಲ, ನನ್ನ ತಲೆ ಸ್ವಿಚ್ ಆಫ್ ಆಯ್ತಂತ, ಹಂಗೆ ನಂದು ಸ್ವಿಚ್ ಆಫ್ ಆಗ್ಬಿಡ್ತು. ಎಲ್ಲಿ ಒಂದ್ ಟಿಕೆಟ್ ಬುಕ್ ಮಾಡಕ್ಕೂ ನನಗೆ ಕೊಡಲ್ಲ, ಅವರು ಬುಕ್ ಮಾಡಲ್ಲ. ನನ್ನ ತಲೆ ಹೋಗ್ಬಿಟ್ಟೈತೆ. ಹಬ್ಬದ ದಿನ ಬೈಬಾರ್ದು ಬೈಬಾರ್ದು ಅಂತ ಅನ್ಕೊಂಡ್ರು ಬಾಯಿಗೆ ಬರೀ ಕೆಟ್ಟ ಮಾತೇ ಬರ್ತಾವೆ. ಆದ್ರೂ ಕಂಟ್ರೋಲ್ ಮಾಡ್ಕೊಂತ ಇದೀನಿ ನಾನು. ಬೈದಿದ್ಕೆ ಈಗ ಮುಂದೆ ಹೋತಾವ್ರೆ. ಎಷ್ಟು ಬೈಸ್ಕೊಂತಾರೆ ನನ್ನ ಕೈಲಿ ಅಂದ್ರೆ, ನಮ್ಮ ಬಾಯಲ್ಲಿ ಒಳ್ಳೆ ಮಾತಾಡ್ಬೇಕು ಅಂತ ನಾನು ಆಸೆ ಪಡ್ತೀನಿ, ಆದ್ರೆ ಜನ ಒಳ್ಳೆ ಮಾತಾಡಕ್ ಬಿಡೋದೇ ಇಲ್ಲ.
ನನ್ನ ಇಷ್ಟೆಲ್ಲ ಅಯ್ಯೋ ಅನ್ಸೋನಲ್ಲ, ನನಗೆ ಇವತ್ತು ಮೈಕ್ ಸ್ಪಾನ್ಸರ್ ಮಾಡ್ತಾನೆ. ಮೈಕ್ ಕೊಡಿಸ್ತೀಯ ಅಲ್ವೇನೋ ನೆಕ್ಸ್ಟ್ ನೀನು? ಮೈಕ್ ಕೊಡಿಸ್ತೀಯ ತಾನೆ ನಂಗೆ ವಿಡಿಯೋ ಮಾಡಕ್ಕೆ? ಇಲ್ಲಿ ಬೈಲಿ, ಇಲ್ಲಿ ಹೂ ಹೂ ಬೈಲಿ, ಇಲ್ಲಿ ಮೈಕ್ ಕೊಡಿಸ್ತೀಯಾ?
ಕೊಡಿಸ್ತೀನಿ, ಸೀರಿಯಸ್.
ಹಾ, ವಿಡಿಯೋ ರೆಕಾರ್ಡ್ ಐತೆ. ಲಾಸ್ಟ್ ಟೈಮು ಏನಪ್ಪಾ ಬೆಟ್ ಕಟ್ಟಿ ದುಡ್ಡು ಮೋಸ ಮಾಡೋನು, ಈ ಸತಿ ಹಂಗ್ ಮಾಡಂಗಿಲ್ಲ. ಅದು ಮೈಸೂರು ಸ್ಯಾಂಡಲ್ ಫ್ಯಾಕ್ಟ್ರಿ. ನಾವು ಹೋಗ್ತಾ ಇರೋದು ಇಸ್ಕಾನು ಮುಂದೆ ಇದೆ. ನಾನು ಬಿಟ್ಟು ಪಟ್ಟ ಪಟ್ಟ ಅಂತ ಹೋಗ್ತಾವ್ರೆ, ನಾನು ಬೇಗ ಬೇಗ ಹೋಗ್ಬೇಕು. ನನ್ನ ಬೈಕ್ ಅಂತ
ಮಾಡಿರೋದ್ರಿಂದ ಮಿಸ್ಟೇಕು.
ಅಣ್ಣ ನಮಸ್ಕಾರ ಕಣಣ್ಣ.
ನಾನು ವಾಕ್ ಮಾಡ್ತಾ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
Finally we are in ISKCON temple. ಹಬ್ಬದ ದಿನ ಜನ ಸಾಗರ ಅನ್ನೋಷ್ಟೇನಿಲ್ಲ, ಸುಮಾರಾಗಿದೆ.
ಸುಮಾರಾಗಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಹೊರಗಡೆ ಬಂದಮೇಲೆ ಆ್ಯಕ್ಚುಲಿ ನನಗೆ ಪಿಕ್ಚರ್ ಗೊತ್ತಾಗಿದ್ದು. ತುಂಬ ಜನ ಮಧ್ಯಾಹ್ನದ ಮೇಲೆ ಬರ್ತಾಯಿದ್ರು ಟೆಂಪಲ್ಗೆ.
ನಮ್ಮ ಜೊತೆಲಿರೋ ನಿಜವಾಗ್ಲೂ ಹಾಫ್ ಮೆಂಟ್ಲು. ಚಪ್ಪಲಿ ಕಾಯತ್ತೇವೆ ನಾವು ಕಾಯ್ಕೊಂಡು ಕುಂತಿದ್ದೀವಿ ಅವನಿಗೆ. ಇನ್ನೂ ಬಂದಿಲ್ಲ. ಜೊತೆಗೆ ಬರ್ತಿದ್ದವನು ಇದಕ್ಕಿದಂಗೆ ಎಸ್ಕೇಪು, ಎಲ್ಲೋದ ಅಂತಾನೆ ಗೊತ್ತಿಲ್ಲ. ಅಣ್ಣ ಅಣ್ಣ ಬರ್ರಣ್ಣ, ನಮಸ್ಕಾರ ನಮಸ್ಕಾರ ಬರ್ರಿ. ಯಾರವ್ರ ಹೆಸರು ಬೆಳೆ ಮಾಡ್ತಿರೋರು ಹೇಳು. ನಿಂಗೆ ಅಷ್ಟಿದಾಗಿದ್ರೆ ನಾವಿಲ್ಲೇ ಒಂದು ಜಾಬ್ ಹಾಕಿಸ್ಕೊಡ್ತೀವಿ.
ಸ್ಟಾರ್ಟಿಂಗಲ್ಲೇ ತುಂಬ ಜನ ಫೋಟೋಸ್ ಎಲ್ಲ ತಕ್ಕೋತಾ ಇದ್ರು. ನಾವು ಕಾಲಿಡ್ತಿದ್ದಂಗೆ ನಮಗೆ ಒಳಗಡೆಯಿಂದ ಹರೇ ಕೃಷ್ಣ ಹರೇ ರಾಮ ಅಂತ ಸೌಂಡ್ ಬರ್ತಾ ಇತ್ತು. ಅದೇ ಗುಂಗಲ್ಲೇ ನಾವು ಕೂಡ ಒಳಗಡೆ ಹೋದೋ. ತುಂಬ ಜನ ಸೇರಿದ್ರು, ಪರವಾಗಿಲ್ಲ, ಒಳಗಡೆ ತುಂಬ ಜನ ಇದ್ದರು.
ನಮ್ಮದು ಮಾತ್ರ ಸ್ಪೆಷಲ್ ಎಂಟ್ರಿ.
ನಾವು ಸಪ್ರೇಟಾಗಿ ಹೋಗ್ತಿದ್ ನೋಡಿ ಅಲ್ಲಿ ಕೆಲವೊಬ್ಬರು ನಮಗೆ ರೋಪ್ ಹಾಕ್ತಾಯಿದ್ರು. ಬಟ್ ಅವ್ರಿಗೇನು ನಾವು ಬರಬೇಡಿ ಅಂತ ಹೇಳಿರಲಿಲ್ಲ, ಯಾರೂ ಅಲ್ಲಿ ತಡೀತಾ ಇರಲಿಲ್ಲ, ಹೋಗ್ರಿ ಹೋಗ್ರಿ ಅಂತಲೇ ಹೇಳ್ತಿದ್ರು. ಒಳಗಡೆ ಇದ್ದ ಪ್ರಹ್ಲಾದ ನರಸಿಂಹಂಗೆ ನಮ್ಮ ಮನ್ಸಾರ ಕೈ ಮುಗಿದು ಮುಂದೆ ಹೋದೋ. ಅಲ್ಲೆಲ್ಲ ಕಡೆ ಕೆಲವೊಂದು ಕಡೆ QR code ಇಟ್ಟಿದ್ರು. ಫೋಟೋ ತೆಗಿಬಾರ್ದು, ಫೋನ್ ಯೂಸ್ ಮಾಡಬಾರ್ದು ಅಂತ ಹೇಳೋರು. ಬಟ್ ಫೋನ್ ಯೂಸ್ ಮಾಡದೆ QR ಕೋಡ್ನ ಹೆಂಗೆ ಸ್ಕ್ಯಾನ್ ಮಾಡೋದು ಹಂಗೆ ಅಂದ್ಕೊಂಡೆ. ನಾನು ನೆಕ್ಸ್ಟ್ ಬಂದಿದ್ದು ಶ್ರೀನಿವಾಸ ಗೋವಿಂದ ಟೆಂಪಲ್ಗೆ.
ನಮ್ಮ ಜನ ಎಷ್ಟು ಅಪ್ಡೇಟ್ ಆಗೋರಂದರೆ ಎಲ್ಲೆಲ್ಲಿ ನೋಡಿದ್ರು ಫೋಟೋಗ್ರಾಫರ್ಸೇ ಕ್ಯಾಮ್ರಾಮನ್ಸ್ಗಳೇ ಆಗ್ಬಿಟ್ಟವ್ರೆ.
ಈ ಕ್ಯೂಗಳ ಮಧ್ಯೆ ಫೋಟೋಗ್ರಾಫರ್ಸ್ ಜಾಸ್ತಿ ಕಾಣಿಸ್ತಾವ್ರೆ.
ಆ ಗ್ಯಾಪಲ್ಲಿ ನಮ್ಮ ಫ್ರೆಂಡ್ಸ್ಗಳಿಗೆ ನೀವು ಸ್ವಲ್ಪ ಫೋಟೋಗ್ರಾಫರ್ಸ್ ಆಗ್ರು ಅಂತ ಚಾನ್ಸ್ ಕೊಟ್ಟರೆ ಈ ಯಾವ ಥರ ಹೊಡಿತಾರೆ.
ಹೆಂಗೆ ತಗ ನೀನೇ ಇಡಿ.
ಒಬ್ಬ ನೀನು ಹಿಡಿ ಅಂತ, ಒಬ್ಬ ನೀನು ಹಿಡಿ ಅಂತ, ಇಂಥ ಅಣ್ಣ ತಮ್ಮದಿರೇ ನಮ್ಮ ಜೊತೆಗಿರೋ ಎಲ್ಲ.
ಮತ್ತೆ ಸರಿ ಬಂದ ಅವಳು ಮತ್ತೆ ಮತ್ತೆ ಯಾರು ನಿಮ್ KR Puram ನಿಂದ ಬಂದ ನಿನ್ನ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಳೆ.
ದೇವಸ್ಥಾನದಾಗ ಹೊಡಿಬಾರ್ದು, ಹೊಡೆದ್ ಬಿಡ್ತೀನಿ ನಿನ್ಗೆ.
ನನ್ನ ಕಾಲಲ್ಲಿದ್ದ ಗೆಜ್ಜೆ ಸೌಂಡು ಜೋರಾಗಿ ಬರ್ತಾಯಿತ್ತು. ಆ ಗಂಟೆ ಸೌಂಡ್ ಮಧ್ಯದಲ್ಲೂ ಇದು ಕೇಳಿಸ್ತಾ ಇತ್ತು. ನನಗೆ ಶಾಕ್ ಆಯಿತು, ಯಾಕೆ ಇಷ್ಟು ಜೋರಾಗಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಫೋಟೋ ವಿಡಿಯೋ ತೆಗಿಯಂಗಿಲ್ಲ ಅಂತ ಸ್ಟ್ರಿಕ್ಟಾಗಿ ಆರ್ಡ್ರ್ ಮಾಡಿದರು. ಆ ಗ್ಯಾಪಲ್ಲೂ ನಾನು ತೆಗ್ದಿದ್ದೀನಿ. ಬಟ್ ಮೇನ್ ವಿಗ್ರಹನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನನ್ನ ಫ್ರೆಂಡ್ಸು ಭಗವದ್ಗೀತೆ ತಗೊಂತ ಸಜೆಸ್ಟ್ ಮಾಡಿದ್ರು. ಬಟ್ ನಮ್ಮ ಹತ್ರ ಆಲ್ರೆಡಿ ಎರಡಿದೆ, ಮನೇಲೊಂದಿದೆ, ಇಲ್ಲೊಂದಿದೆ. ಆ ತಾತ ಅಬ್ಸರ್ವ್ ಮಾಡ್ತಾಯಿದ್ರು ನಾವು ವೀಡಿಯೋ ಮಾಡ್ತಾ ಇದೀವೋ ಇಲ್ವೋ ಅಂತ.
ಭಗವದ್ಗೀತೆ ನನ್ನ ಹತ್ರ ಆಲ್ರೆಡಿ ಇದೆ.
ಆ ತಾತಂಗೂ ಕೂಡ ಚಳ್ಳೆ ಹಣ್ಣು ತಿನ್ಸಿದ್ದುಂಟು ನಾವು ಮಾಡ್ತಾ ಇಲ್ಲ ಅಂತ ಹೇಳಿ.
ಓದ್ತೀನಿ ಅಂದ್ರೆ ಮಾತ್ರ ಬುಕ್ ಕೊಡಿಸ್ತೀನಿ, ಓದಲ್ಲ ಸುಮ್ಮನೆ ಇಟ್ಕೋತೀನಿ ಅಂದ್ರಿಲ್ಲ.
ಅವ್ರು ನನ್ನ ಮೊಬೈಲ್ ಕೂಡ ತೊಗೊಂಡು ನೋಡಿದ್ರು, ಬಟ್ ಅವ್ರಿಗೆ ಗೊತ್ತಾಗಲಿಲ್ಲ ನನ್ನ ವೀಡಿಯೋಸ್ ಎಲ್ಲಿ ಸೇವ್ ಆಗಿದೆ ಅಂತ ಹೇಳ್ಬಿಟ್ಟು.
ತಿಂದಲ್ಲಿದ್ರು ಬೇಕು ಗುರು, ನಾವು ಸ್ವೀಟ್ ತಿನ್ನಲ್ಲ ಅಂದ್ರೆ ಪ್ರಸಾದ ಬೇಕು.
ನನ್ನ ಫ್ರೆಂಡ್ಸ್ ಎಲ್ಲ ನೀನು ಸ್ವೀಟೇ ತಿನ್ನಲ್ಲ, ಅಲ್ಲಿರೋದೆಲ್ಲ ಲಡ್ಡು, ನಿನ್ಗೆ ಯಾಕೆ ಬೇಕು ಪ್ರಸಾದ ಅಂತಿದ್ರು. ನಾನು ತಿನ್ನಲ್ಲ ಅಂದರೂ ಬೇಕಂತ ನಿಪ್ಪಟ್ಟು ತೊಗೊಂಡಿದ್ದಾಯಿತು.
ನಿಪ್ಪಟ್ಟು ಮಾತ್ರ ಕೊಡ್ಸು, ನಿಪ್ಪಟ್ಟು ಮಸಾಲ ಅಲ್ಲ, ಬರೀ ನಿಪ್ಪಟ್ಟದು.
ಅವರು ನಿಪ್ಪಟ್ಟು ಮಸಾಲ ಅಂತಿದ್ರು, ನಾನು ಅದು ನಿಪ್ಪಟ್ಟು ಅಂತ ಅವ್ರಿಗೆಲ್ಲ ಆಡ್ಕೋತಾ ಇದ್ದೆ. ನೆಕ್ಸ್ಟು ಬುಕ್ ಸ್ಟಾಲಿಗೆ ಬಂದು, ಅದು ಬರೀ ಬುಕ್ ಸ್ಟಾಲ್ ಅಲ್ಲ, ಅಲ್ಲಿ ಹಳೆ ಸ್ವಾಮೀಜಿಗಳ ಫೋಟೋ ಕೂಡ ಇತ್ತು, ಸ್ಟ್ಯಾಚ್ಯೂ ಕೂಡ ಇತ್ತು. ನಾನು ನಿಜವಾದ ಮನುಷ್ಯನೇ ಇರ್ಬೋದಲ್ಲಿ ಅಂತ ಅಂದ್ಕೊಂಡೆ. ಆಮೇಲೆ ಗೊತ್ತಾಗಿದ್ದು ಅದು ನಿಜವಾದ ಮನುಷ್ಯ ಅಲ್ಲ ಅಂತ.
ಟೆಕ್ನಾಲಜಿ ಇಲ್ಲೂ ಇದೆ.
ಅಲ್ಲಿ ಎಲ್ಲ ಸ್ವಾಮಿಗಳದ್ದು ಫೋಟೋ ವಿತ್ ನೇಮಲ್ಲೇ ಹಾಕಿದ್ರು, ಯಾರ್ಯಾರಿದ್ರು ಅಲ್ಲಿ ಅಂತ ಹೇಳ್ಬಿಟ್ಟು. ಹಳುಬ್ರು ಎಲ್ಲಾನು ನೋಡಿಕೊಂಡು ನೆಕ್ಸ್ಟು ಬರುವಾಗ ನನ್ನ ಫ್ರೆಂಡು ಒಂದು ಬುಕ್ ತೊಗೊಂಡ್ರು. ಅದು ಯಾವುದು 24 ಲೆಸನ್ ಲರ್ನ್ ಅಂತ. ಎಷ್ಟು ಲೆಸನ್ ಕಲ್ತಿದ್ದಾರೋ ಗೊತ್ತಿಲ್ಲ. ಆ ಬುಕ್ಗಳೆಲ್ಲ ಆ್ಯಕ್ಚುಲಿ ಚಿಕ್ಕ ಮಕ್ಕಳಿಗೆ ಓದೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆದರೆ ಏನಂದರೆ ಇಂಗ್ಲೀಷಿನ ಬುಕ್ಗಳೇ ಜಾಸ್ತಿ ಇದ್ದು, ಕನ್ನಡ ಬುಕ್ಸೇ ಕಡಿಮೆ ಅಲ್ಲಿ.
ಕನ್ನಡ ಬುಕ್ಸ್ ಹುಡುಕ್ಬೇಕು ಅಂತಂದರೆ ಭಗವದ್ಗೀತೆ, ಕೃಷ್ಣಂದು ಇವೆರಡು ಬಿಟ್ಟರೆ ಬೇರೆ ಜಾಸ್ತಿ ಕನ್ನಡ ಬುಕ್ಸ್ ಇರಲಿಲ್ಲ.
ಯಾವ ಬುಕ್ ತಗೊಂತ ಇದ್ದೀರಾ?
ಎಲ್ಲ ಇಂಗ್ಲೀಷ್ ಬುಕ್ಸ್ಗಳೇ ಮಕ್ಕಳಿಗೋಸ್ಕರನೇ ಇಟ್ಟಿದ್ರು. ಅದರಲ್ಲಿ ನಾನು ಕೂಡ ಎಲ್ಲ ಚೆಕ್ ಮಾಡಿದೆ.
ನೋಡಕ್ಕಂತಾನೆ ಅರ್ಥ ಬರ್ತಾರೆ ಇಲ್ಲಿ, ಬುಕ್ ತಗೊಳಕಂತಲ್ಲ.
ಚೆಕ್ ಮಾಡಾದ್ಮೇಲೆ ನಾನು ನಿಮಗೆ ಕ್ಲಾರಿಟಿ ಕೊಡ್ತಾ ಇರೋದು. ನೋಡಿ, ಅಲ್ಲಿ 24 ಲೆಸನ್ಸ್ ಲರ್ನ್ ಅಂತ ಹೇಳ್ಬಿಟ್ಟು ಒಂದು ಬುಕ್ ತೊಗೋತಾರೆ, ಅದು ಇಂಗ್ಲೀಷ್ನಲ್ಲೇ ಇರೋದು. ನನಗೆ ಈ ಜಪ ಕೌಂಟಿಂಗ್ ನೋಡಿ ಶಾಕೇ ಆಯಿತು.
ಮೊದಲೆಲ್ಲ ಮಂತ್ರ ಕೌಂಟಿಂಗಿಗೆ ಜಪಮಣಿ ಇತ್ತು, ಈಗ ಮಷಿನ್ಸು ಬಂದ್ಬಿಟ್ಟವೆ. ನಮ್ಮ ಅಣ್ಣ ಅಂತೂ ಇಂತೂ ಒಂದು ಬುಕ್ ತಗೊಂಡವನು.
ನಾವು ಹೊರಗಡೆ ಯಾವ್ಯಾವ ಗೊಂಬೆಗಳ್ನ ನೋಡ್ತೀವೋ ಎಲ್ಲ ಥರದ ಆಂಜನೇಯ ಸ್ವಾಮಿ ಗೊಂಬೆ ಎಲ್ಲನೂ ಇಟ್ಟಿದ್ರಲ್ಲಿ, ಬಟ್ ಡಬಲ್ ರೇಟ್ ಇದೆ ಅಷ್ಟೇ. ಅವನ ಬುಕ್ ಓದ್ತಾನ ಅನ್ನೋದೇ ನನಗೆ ಡೌಟು.
ಓದ್ತೀನೋ? ಓದ್ತೀಯ ಹೆಂಗೋ ಯಾರಿಗ್ ಗೊತ್ತು.
ನಮ್ಮ ಆತ್ಮ ದೇಹಾಂತರ ವಾಸ ಹೇಗೆ ಮಾಡುತ್ತೆ, ಮೀನ್ಸ್ ಚಿಕ್ಕ ಮಕ್ಕಳಿಂದ ನಾವು ಸಾಯೋವರೆಗೂ ಹೇಗೆಲ್ಲ ಚೇಂಜಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ತೋರಿಸಿದ್ರಲ್ಲಿ.
ಇಷ್ಟ ಆಗಿಲ್ಲ ನಾನು, ಈ ಮಟ್ಟಿಗೆಲ್ಲ ಆಗಿಲ್ಲ ಇನ್ನು. ನಾನಿನ್ನು ಆಡ ಹುಡುಗಿ ತರ ಅಲ್ಲೇ ಇದ್ದೀನಿ. ಏ ಈ ರೇಂಜಿಗೆಲ್ಲ ಇಲ್ಲ ಗುರು, ಸ್ವಲ್ಪ ಆ ಮೂಮೆಂಟಿಗೆ ಹೋಗಿದ್ದೀನಿ. ಆರೆಂಜ್ ಕಲರು ವೈಟ್ ಇದೆಯಲ್ಲ ಅಲ್ಲಿಗೆ ನಾನು
ಹುಟ್ಟಿದಾಗಿನಿಂದ ಸಾಯೋವರೆಗೂ ನಮ್ಮ ದೇಹದಲ್ಲಿ ಏನೇನೆಲ್ಲ ಬದಲಾವಣೆಗಳಾಗುತ್ತೆ, ಹೆಂಗೆಂಗೆಲ್ಲ ನಮ್ಮ ದೇಹ ಆಕಾರ ಪಡ್ಕೊಳುತ್ತೆ, ನಮ್ಮ ಏಜ್ ಆಗಲಿ ನಮ್ಮ ಆತ್ಮ ಆಗಲಿ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ.
ಇಲ್ಲ ಗುರು, ಈ ಸ್ಕೆಲಿಟನ್ ವರ್ಗೂ ಬಂದಿಲ್ಲ ಜೀವನ ನಂದು. ಹೌದು, ಇಲ್ಲಿಂದ ಹಂಗೆ ಹುಟ್ಟಿಂದ ಹಿಂಗ್ ಬಂದ್ ಹಿಂಗ್ ಬಂದ್ ಹಿಂಗ್ ಬಂದ್ ಇಲ್ಲಿಗೆ ಸಾವು. ಹುಟ್ಟು ಸಾವಿನ ಮಧ್ಯೆ ಇಷ್ಟೇ ಅಂತರ.
ಹೊರಗಡೆಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ಡಬಲ್ ತ್ರಿಬಲ್ ಇರುತ್ತೆ ರೇಟು. ಬಟ್ ಹೊರಗಡೆ ಇದನ್ನೇ ನಾವು ತಗೋತೀವಿ, ದೇವರ ವಿಗ್ರಹಗಳನ್ನ ಮಾರ್ತಾರಲ್ಲ ಅಲ್ಲೇ ಹೋಗಿ ಮಳಿಗೆಗಳಲ್ಲಿ ತಗೋತೀವಿ ಅಂತಂದರೆ ನಮ್ಗಿನ್ನೂ ಕಡಿಮೆಗೆ ಸಿಗುತ್ತೆ. ಬಟ್ ಏನಂದರೆ ದೇವಸ್ಥಾನಕ್ಕೆ ಬಂದಿರ್ತೀವಲ್ಲ, ಅಲ್ಲಿಂದ ಏನಾದರೂ ತೊಗೊಂಡು ಹೋಗಲೇಬೇಕು ಅನ್ನೋ ಕಾರಣಕ್ಕೆ ಎಷ್ಟೋ ಜನ ತಗೋತಾರೆ. ನಿಮಗೆ ಬೇಕಂತ ಅನ್ಸಿದ್ರೆ ಬೆಟರ್ ಅಲ್ಲಿ ಕೃಷ್ಣನ ಬುಕ್ ಇರುತ್ತೆ, ಭಗವದ್ಗೀತೆ ಇರುತ್ತೆ, ಸಣ್ಣ ಪುಟ್ಟ ಕೃಷ್ಣನ ವಿಗ್ರಹಗಳನ್ನ ತಗೊಳ್ಳಿ. ಬಟ್ ದೊಡ್ಡ ದೊಡ್ಡದೆಲ್ಲ ತೊಗೊಳಕ್ಕೆ ಹೋಗ್ಬೇಡಿ, ಹೆವಿ ರೇಟ್ ಇದೆ. ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ ನಿಮಗೆ, ನಿಮ್ಮ ಚಾಯ್ಸು ನಿಮ್ಮ ಪರ್ಸ್ನಲ್ ಥಿಂಗ್ಸ್ ಅವೆಲ್ಲ.
ಏನಾದ್ರೂ ಒಂದು ತಗೊಂಡೋಗ್ತೀನಿ ನಾನು ಕೊನೆಗೆ. ಆಲ್ರೆಡಿ ತಿಂಡಿ ಆಯ್ತು. ತಗೊಂಡ್ರು ಇವ್ರುಗಳ್ದೇ ಬಿಲ್ಲು, ನಂದೇನಿಲ್ಲ. ನಾನು ನಾಳೆ ತಗೊಂಡಿದ್ದೀನಿ.
ಆ ಕೊಳಲ್ ರೇಟು, ಆ ಮಣಿಸರದ ರೇಟ್ ನೋಡಿನೇ ನನ್ನ ಫ್ರೆಂಡು ದಂಗಾಗೋದ.
ನೋ ಪೀಸ.
ಆಮೇಲೆ ಏನು ತಗೋಬೇಡ ಅಂತಲೇ ನಾನು ಸಜೆಸ್ಟ್ ಮಾಡಿದ್ದು. ಅಷ್ಟೊಂದು ದುಡ್ಡು ವೇಸ್ಟ್ ಮಾಡಿ ತೊಗೊಳೋಷ್ಟು ಸಾಹುಕಾರರು ನಾವುಗಳೇನಲ್ಲ, ನಾವೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು. ಕೃಷ್ಣನ ಟೆಂಪಲ್ನ ಹೆಂಗೆ ನಿರ್ಮಾಣ ಮಾಡಿದ್ರು ಅಂದರೆ ಹೆಂಗೆ ಕಟ್ಟಿದ್ರು ಅನ್ನೋದ್ರ ಬಗ್ಗೆ ಎಲ್ಲ ಅಲ್ಲಿ ಕೊಟ್ಟಿದ್ರು. ಅದನ್ನೆಲ್ಲ ಓದ್ಕೊಂಡು ಮುಂದೆ ಬಂದು.
ಊಟದ್ದೇ ಚಿಂತೆ, 11:30 ಆಗಿಲ್ಲ, ಊಟ ಆಗಿಲ್ಲ ಅಂತ ಅವ್ನು ನೋಡಿ. ದೇವಸ್ಥಾನಕ್ಕೆ ಪ್ರಸಾದ ತಿನ್ನಕ್ಕಂತಾನೆ ಇವನು ಬರೋದು.
ಅವನು ಒಂದು ಸಾರಿ ಬಂದು ಇಲ್ಲಿ ಸೇವೆ ಮಾಡಿದ್ದಾನೆ, ಹಂಗಾಗಿ ಅದ್ರ ಬಗ್ಗೆ ಅವನಿಗೆ ಸ್ವಲ್ಪ ಗೊತ್ತಿದೆ. ನಾನು ಇದೊಂದು ಚೈನ್ ತೊಗೊಂಡೆ. ಹ್ಯಾಪಿ ಬರ್ಡೇ ಅಂತ ಬರೋ ಲೆಟರ್ನ ಕೂಡ ಮಾರ್ತಾಯಿದ್ರು.
ಬರ್ತಡೇದೆಲ್ಲ ಮಾರ್ತವ್ರು.
ನಾನು ಆ್ಯಕ್ಚುಲಿ ಅದನ್ನು ಹರೇ ಕೃಷ್ಣ ಅಂತ ಅಂದ್ಕೊಂಬಿಟ್ಟಿದ್ದೆ.
ನಾನೆಲ್ಲೋ ಹರೇ ಕೃಷ್ಣ ಅಂತ ಐತೆ ಇದು ಅನ್ಕೊಂಡಿದ್ದೆ. ಮೇಲ್ ನೋಡಿದ್ಮೇಲೆ ಗೊತ್ತಾಯ್ತು ಹ್ಯಾಪಿ ಬರ್ಡೇ ಅಂತ. ನಾನು ಆಕ್ಚುಲಿ ಇದು ಹರೇ ಕೃಷ್ಣನ ನೇಮಲ್ಲಿ ಬರುತ್ತೆ ಅನ್ಕೊಂಡಿದ್ದೆ.
ಹ್ಯಾಪಿ ಬರ್ಡೇ ಅಂತ ಇರೋದನ್ನ ನೋಡಿ ಬಾಯಿ ಮುಚ್ಕೊಂಡು ಮುಂದೆ ಬಂದೆ. ನಾನು ಅಲ್ಲೇನು ಪರ್ಚೇಸ್ ಮಾಡಲಿಲ್ಲ, ಒಂದೇ ಒಂದು ಕೃಷ್ಣನ ಡಾಲರ್ ಇರೋ ಚೈನ್ನ ಬಿಟ್ಟು. ಅದನ್ನೆಲ್ಲ ನೋಡಿ ಮುಂದೆ ಬಂದಾಗ ನಮಗೆ ಕಣ್ಣಿಗೆ ಕಂಡಿದ್ದೇ ಈ ತಿಂಡಿ ತಿನಿಸುಗಳು. ಯಾವುದನ್ನು ತೊಗೊಳ್ಲಿಲ್ಲ, ಯಾಕಂತಂದರೆ ಡಬಲ್ ರೇಟ್ ತ್ರಿಬಲ್ ರೇಟ್ ಇರುತ್ತೆ. ಇಷ್ಟನ್ನೆಲ್ಲ ದುಡ್ಡು ಕೊಟ್ಟು ತೊಗೊಳೋಷ್ಟು ನಾವು ಶ್ರೀಮಂತರೇನಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಲೆಕ್ಕಾಚಾರ ಜಾಸ್ತಿ.
ಬೋಂಡ ಬೇಡ, ತಣ್ಣಗಾಗ್ಬಿಟ್ಟಿರ್ತದೆ. ಜಿಲೇಬಿ ನಾನು ತಿನ್ನೋದೇ ಇಲ್ಲ ಗುರು. ಸ್ವೀಟ್ ನಾನು ತಿನ್ನಲ್ಲ ಅಂತ ಗೊತ್ತಿದ್ರು ನೀವೆಲ್ಲ ನನಗೆ ಕೇಳ್ತಾ ಇದ್ದೀರಾ.
ಇವತ್ತೊಂದ್ಸಲ ಟ್ರೈ ಮಾಡೋದಲ್ಲ.
ಬೇಡ ಬೇಡ ಬೇಡ.
ನಾನು ತಿನ್ನಲ್ಲ ಅಂತ ಗೊತ್ತಿದ್ದೇ ಟ್ರೈ ಮಾಡು ಟ್ರೈ ಮಾಡು ಅಂತ ಡ್ರಾಮಾ ಮಾಡ್ತಾಯಿದ್ರು ಎಲ್ಲರೂ.
ಪ್ರಸಾದಕ್ಕೆ ಹೋಗೊಂಬರ್ರಿ.
ನಾನು ಅದಕ್ಕೆ ಬೇಡ ಬೇಡ ಅಂತಿದ್ದೆ. ಕೊನೆಗೆ ಪ್ರಸಾದ ಸಿಗುವಂಥ ಜಾಗಕ್ಕೆ ಬಂದ್ವಿ ನಾವು, ಪ್ರಸಾದ ತೊಗೊಳಕ್ಕಂತ ಹೇಳ್ಬಿಟ್ಟು ಮೇಲೆ.
ಹೌದು, ನಾಗಣ್ಣ ದೇವಸ್ಥಾನಕ್ಕೆ ಬರೋದು ಪ್ರಸಾದಕ್ಕೋಸ್ಕರ.
ನಾನು ಸ್ವೀಟೇ ತಿನ್ನಲ್ಲ, ದೇವ್ರ ಪ್ರಸಾದ ಅಂತ ತೊಗೊಂಡೆ. ಅದರಲ್ಲಿ ಸ್ವಲ್ಪ ತಿಂದ್ಬಿಟ್ಟು ಮಿಕ್ಕಿದ್ದೆಲ್ಲ ನನ್ನ ಫ್ರೆಂಡ್ಸಿಗೆ ಕೊಟ್ಟೆ. ಪ್ರಸಾದ ಬೇಡ ಅನ್ಬಾರ್ದು ಅಂತ ತೊಗೊಂಡಿದ್ದು ನಾನು.
ನಾನು ಸ್ವೀಟೇ ತಿನ್ನಲ್ಲ, ಆದ್ರೂ ಇಸ್ಕೊಂಡಿದ್ದೀನಿ ಪ್ರಸಾದ ಅಂತ. ಇವನ್ಗೆ ಪಾಪ ಊಟ ಕೊಡ್ತಾರೆ ಅಂತ ಅನ್ಕೊಂಡಿದ್ದ, ಊಟ ಸಿಗ್ಲಿಲ್ಲ. ನಾಗ ಊಟ ಬೇಕಾ? ಊಟ ಕೊಡ್ತಿದ್ದ ನಿನಗೆ?
ಬಂದಾಗ ಊಟ ನಾಗರಿಗೆ ಅವನು ಊಟ ಬೇಕು, ಪ್ರಸಾದ ಬೇಡ.
ಪ್ರಸಾದ ಬೇಡ ಅವನ್ಗೆ, ಊಟ ಬೇಕು, ಹೊಟ್ಟೆ ತುಂಬಾ. ಇವನು ಅನ್ನ ಕಾಣ್ದಲ್ಲೇ ಇರೋರು ಆಡ್ತಾರಲ್ಲ, ಹಂಗ ಆಡ್ದ. ಏ ಊಟ ಕೊಡ್ತಾರೆ ಊಟ ಕೊಡ್ತಾರೆ ಅಂತ ಪಾಪ ಫೀಲ್ ಆಗೋಯ್ತು. ಇಷ್ಟೇ ಇಷ್ಟು ಕೊಟ್ಟಿರೋದು ಅವನಿಗೆ. ಪ್ರಸಾದನ ಪ್ರಸಾದದ ತರ ಮಾತ್ರ ತಿನ್ಬೇಕು, ಊಟದ ತರ ಅಲ್ಲ.
ನಮ್ ನಾಗರಾಜು ಅವರು ಈ ಬುಕ್ ತಗೊಂಡಿದ್ದಾರೆ, 24 ಲೆಸನ್ ಟು ಲರ್ನ್. ಏನೇನ್ ಕಲಿತಾನೋ ಗೊತ್ತಿಲ್ಲ. ಇದು ಮಕ್ಕಳದಂತೆ. ನಿನಗೆ ಮದುವೆ ಆಗಿಲ್ಲ, ಮಕ್ಕಳು ಇಲ್ಲ, ಮತ್ತೆ ನೀನ್ ಯಾಕ್ ತಗೊಂಡೆ? ನೋಡ್ರಿ, ದೇವಸ್ಥಾನಕ್ಕೆ ಬಂದು ಎಂತೆಂತ ಮಾತಾಡ್ತಾರೆ. ಈಗ ಸರ್ ನಮ್ಗೆಲ್ಲ ಓದಿ ಅದು ನೀತಿ ಪಾಠ ಹೇಳ್ತಾರೆ. ಅಲ್ಲೇನಾ? ಓದಿ ನೀತಿ ಪಾಠ ಹೇಳ್ತಾರೆ ನಮ್ಗೆಲ್ಲ. ಅಣ್ಣ ಮಾತಾಡದೆ ಕೇಳಿಸಲ್ಲ ಜೋರಾಗಿ. ಬುಕ್ ಓದಕ್ಕೂ ಮುಂಚೆನೆ ಮುಗಿತಾನೆ, ಓದಕ್ಕೂ ಮುಂಚೆನೆ ಮುಗಿತಾನೆ ಬುಕ್ನ. ಕ್ಲೈಮ್ಯಾಕ್ಸ್ ಮಾತ್ರ ಪೆಂಡಿಂಗ್ ಇದೆಯಂತೆ. ಅದು ರೋಬೋನಲ್ಲಿ ಇರುತ್ತಲ್ಲ, ರೋಬೋ ಮೂವಿನಲ್ಲಿ ಇರ್ತದಲ್ಲ ಹಂಗೆ. ಜರಕ್ ಜರಕ್ ಅಂದ್ರೆ ಇವ್ನು ಆಲ್ರೆಡಿ ಎಲ್ಲ ತಲೆ ಒಳಗೆ ಹೋಗ್ಬಿಡುತ್ತೆ. ಪಾಪುನ ಹೆಸರು ಚೈತ್ರ ಅಲ್ಲ ನೋಡ್ರಿ, ನನ್ನ ಮಕ್ಕಳು ಪಾಪುನ ಚೈತ್ರ ಆಂಟಿ ಅಂತ ಕರೀತಾವೆ. ಎಂತ ನನ್ನ ಮಗ ಗೊತ್ತೇನು?
ಬಿಗ್ ಬಾಸಿಗೆ ಚೈತ್ರ ಕುಂದಾಪುರ್ ಬಂದಮೇಲೆ ಇವರೆಲ್ಲ ನನ್ನ ಚೈತ್ರಕ್ಕ ಅನ್ನಕ್ಕೆ ನಿಂತ್ಕೊಂಬಿಟ್ರು.
ನೀನು ನೋಡಿ ಅದು ಹೆದರ್ಕೊಂಡ್ಬಿಡ್ತಾ ಪಾಪ. ದಾರಿ ಮುಗೀತು ಎಲ್ಲ. ಹೊರಗೆ ಹೋಗುವ ದಾರಿ, ಎಕ್ಸಿಟ್ ಅಂದ್ರೆ ದಾರಿ ಅಲ್ಲ,
ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಗೊಂಡು ಹೊರಗಡೆ ಬಂದು, ಹೊರಗಡೆ ಬಂದ ಮೇಲೆ ನೋಡಿದಾಗ ನಾವು ಬಂದಾಗ ಇದ್ದಿದ್ದ ಜನಕ್ಕಿಂತ ಜಾಸ್ತಿ ಜನ ಬರ್ತಾಯಿದ್ರು. ನಾವು ಬೆಳಗ್ಗೆ ಹೋಗಿದ್ದೆ ನಮಗೆ ಬೆಟರ್ ಅನ್ನಿಸ್ತು. ಮಧ್ಯಾಹ್ನ ತುಂಬ ಜನ ಆಗಿದ್ರು. ನಾವು 3 ಗಂಟೆ ಅಷ್ಟೊತ್ತಿಗೆ ಆಲ್ರೆಡಿ ವಾಪಸ್ ಬಂದ್ಬಿಟ್ಟಿದ್ದು. ನಾವು ನೋಡಿದಾಗ 2 ಗಂಟೆನಲ್ಲಿ ಮೆಟ್ರೋದಲ್ಲಿ ನೋಡುವಾಗ ಎಷ್ಟು ಜನ ಕಾಣಿಸ್ತಾ ಇದ್ರು ಇಸ್ಕಾನ್ ಟೆಂಪಲ್ ಮುಂದೆ ಅಂದರೆ ಅಷ್ಟು ಜನ.
ನಾಗ, ನೀನ್ ಊಟ ಊಟ ಅಂತಿದ್ದಲ್ಲ.
ಇದು BBMP ಕಾರ್ಪೊರೇಷನ್
ಇಲ್ಲಿ ಇರೋದನ್ನೆಲ್ಲ ನೋಡಿ ಇವ್ರು ಬಿಸ್ನೆಸ್ ಮಾಡಬೇಕು, ನಾನು ಅವ್ರಿಗೆ customer ಅಂತ ಮಾತಾಡ್ತಾ ಇದ್ರು.
BBMP corporation
ನಾವು ಬಡವರಣ್ಣ, ನಮ್ ದುಡ್ಡಿಲ್ಲ. ಆದ್ರೆ ದೊಡ್ಡವ್ರು ಹೇಳೋರೆ ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು ಅಂತ.
ನಾನು ರೆಡಿ, ನಾನು ಮಾಡ್ತೀನಿ. ಅದಕ್ಕೆ ಅದಕ್ಕೆ ಸಾಲ ಮಾಡ್ತಾಳೆ, ಆರ್ಡರ್ ಮಾಡ್ತಾಳೆ.
ಬಿಸ್ನೆಸ್ ಪ್ಲಾನ್ ಮಾಡ್ತಾರೆ ಇವರು. ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು, ಇರೋದ್ 3 ದಿನ ಸಾಲ ಮಾಡಿದ್ರು ತಿಂದು ಮಲ್ಕೊಂಡ್ಬಿಡ್ಬೇಕು. ಅಲ್ಲಿ ಅದು ಅದ್ರ ಮುಂದೆಗಡೆ ಸಣ್ಣದಾಗಿ ವಿ ಇಲ್ವಾ?
ನಮ್ಮ ಸ್ಲಿಪ್ಪರ್ಗಳನ್ನ ವಾಪಸ್ ಇಸ್ಕೊಳಕ್ಕೆ ಪರದಾಡ್ತಾ ಇದ್ರು. ವಿ ಯಾವುದು ಯು ಯಾವುದು ಅಂತ ಕನ್ಫ್ಯೂಸ್ ಆಗಿ ಎರಡು ಒಂದೇ ಕಡೆ ಹಾಕಿದ್ರು ಅವರು.
ಇಲ್ಲೇ ಇಲ್ವಾ ವಿ? ಇಲ್ಲೇ ಇಸ್ಕೋ ಗುರು, ಇಲ್ಲೇ ಕೊಡೋದವ್ರು.
ಆದ್ರೂ ಸ್ಲಿಪ್ಪರ್ ಏನಾದರೂ ದೇವಸ್ಥಾನದಲ್ಲಿ ಕಳೆದೋದ್ರೆ ನಮ್ಮ ಕರ್ಮ ಹೋಯ್ತು ಅಂತ ಅಂತಾರೆ.
ನೀನ್ ಕೆಳಗಡೆ ಹೋದ್ರೆ ಕೊಡಲ್ಲ ಅವ್ರು ನಿಂಗೆ. ಅಲ್ಲಿ ಕೊಡು, ಇದೇ ವಿ ಕೌಂಟ್ರು.
ಬಟ್ ನಮ್ಮ ಸ್ಲಿಪ್ಪರ್ ನಮಗೆ ವಾಪಸ್ ಸಿಕ್ತು. ಹಾಗಾದರೆ ನಮ್ಮ ಕರ್ಮ ಇನ್ನೂ ನಮ್ಮ ಜೊತೆಲೇ ಇದೆ ಅಂತ ಅರ್ಥನಾ?
ಅಣ್ಣ, ನಾನು ಸ್ಲಿಪ್ಪರ್ ಕೊಡು.
ಸ್ಲಿಪ್ಪರ್ ಹಾಕೊಂಡಷ್ಟೊತ್ತಿಗೆ ನನ್ನೆಲ್ಲ ಬಿಟ್ಟೇ ಹೋಗ್ಬಿಟ್ಟಿದ್ರು.
ನನಗ್ ಬಿಟ್ಟು ಬರ್ತಿರಲ್ಲ.
ನೀ ಸಣ್ಣ ಹುಡುಗಿನ ಬರಕ್ತಿಲ್ಲ.
ಹೌದು, ನಾನು ಸಣ್ಣ ಹುಡುಗಿ.
ನೆಕ್ಸ್ಟು ಒರಿಯನ್ ಮಾಲ್ ನೋಡೋಕೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ರು. Because ನಮ್ಮ ತಮ್ಮ ನೋಡಿಲ್ಲ.
ತಮನ್ನ ಆಗ್ಬಿಟ್ಟವನೆ, ಜೆಂಡರ್ ಒಂದು ಚೇಂಜ್ ಮಾಡಿಸ್ಕೊಂಡಿಲ್ಲ,
ನಾನ್ರಿ ಲಲ್ಲಿ. ನಾನ್ ಲಲ್ಲಿ ಅಂದ್ರೆ.
ಮಾಡ್ಕೊಂಬೇಡಿ. ತಮ್ಮಣ್ಣ ಅವನ ಹೆಸರು,
ಇನ್ನು ಏನೇನು ಹೇಳ್ಬೇಕು ಅನ್ಕೊಂಡಿದ್ದೆ ಎಲ್ಲ ಹೇಳ್ಬಿಡು. ಇವ್ರು ಬಿಟ್ರೆ ಎಲ್ಲಾರು ಮರಿ ತಕ್ಕಂಗೆ.
ತಮ್ಮಣ್ಣ ತಮ್ಮಣ್ಣ, ಓಕೆನಾ? ಅವನು ಒರಿಯನ್ ಮಾಲ್ ನೋಡಿಲ್ವಂತೆ, ಒರಿಯನ್ ಮಾಲ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ.
ಅದಕ್ಕೆ ನೀನ್ ಕರಿತೀಯ ಅಂತ ನಾನು
ಇದು ದುರಂತ ಮಾರಾಯ.
ಬ್ಯಾಕ್ಗ್ರೌಂಡಲ್ಲಿ ಬಂದಿದ್ದ ಮ್ಯೂಸಿಕ್ಕು ಯಾರ ಮೂವಿದಂತ ನಮಗೆ ಗೊತ್ತಿರುತ್ತೆ. ನನಗೆ ಸಡನ್ನಾಗಿ ಶಾಕ್ ಆಯಿತು ಆ ಮ್ಯೂಸಿಕ್ ಕೇಳಿ. ಫೈನಲಿ ಇವನಿಗೆ ಒರಿಯನ್ ಮಾಲ್ ಎಲ್ಲ ತೋರಿಸಿ ನಾನು ಅದರಲ್ಲಿ ಒಂದೆರಡು ಮೂರು ರೀಲ್ಸ್ ಎಲ್ಲ ಮಾಡಿಕೊಂಡು ಬಂದ್ವಿ. ಪಾನಿಪುರಿ ತಿನ್ನಕ್ಕಂತ ಹೋದೋ. ಪಾನಿಪುರಿ ಅಂಗಡಿಯವ್ರ ಹತ್ರ ಇವನು ಬರೀ ಹಿಂದಿನಲ್ಲೇ ಮಾತಾಡ್ತಿದ್ದ. ನಾನು ವೀಡಿಯೋ ಮಾಡ್ತೀನಿ ಅಂತ ಬೈದಿದ್ದಕ್ಕೆ ಹಿಂದಿ ಸ್ಟಾಪ್ ಮಾಡಿ ಕನ್ನಡದಲ್ಲಿ ಸ್ಟಾರ್ಟ್ ಮಾಡ್ದ. ಆಮೇಲೆ ನೋಡಿದ್ರೆ ಮತ್ತೆ ಟಿಕೆಟ್ ಬುಕ್ ಮಾಡೋಕ್ಕಂತ ಟ್ರೈ ಮಾಡ್ತಾ ಇದ್ದ, ನನ್ನ ಮುಂದೆ ಸ್ಕೋಪ್ ಕೊಡಬೇಕಂತ.
ಟಿಕೆಟ್ ಬುಕ್ ಮಾಡಕ್ ಬರಲ್ಲ ಅಂತ ಹೇಳಿ ನಾಯಿ ನನ್ ಮಗನಿಗೆ.
ಕೊನೆಗೂ ಅವ್ನ ಮೊಬೈಲಲ್ಲಿ ಟಿಕೆಟ್ ಬುಕ್ ಆಗಲೇ ಇಲ್ಲ ಮೆಟ್ರೋದು.
ಈ ನನ್ ಮಗಂಗೊಂದ್ ಟಿಕೆಟ್.
ಬುಕ್ ಮಾಡಕ್ ಬರಲ್ಲ, ವೇಸ್ಟ್ ಬಾಡಿ, ವೇಸ್ಟ್ ಬಾಡಿ. ನನ್ ದುಡ್ಡು ಗಾನ್ ಗಾನ್ ಗಾನ್, ಟಿಕೆಟ್ book ಮಾಡಿ ದುಡ್ಡು ಗಾನ್ Gone.
It is already refunded. Refund ಎಲ್ಲ ಆಗೈತೆ, ಅದಕ್ಕೆ ತಾನೇ ಕೇಳಕ್ ಹೋಗಿದ್ದು.
ಏನ್ ರಿಪೋರ್ಟ್ ರಿಪೋರ್ಟ್ ಮಾಡಿ ಬಂದಿದ್ಯಾ ನೀನು? ಅವ್ರು ಬರಲ್ಲ ಅಂತ ಹೇಳೋರೆ.
Time 7 days.
ಅದಕ್ಕೆ ನಮ್ಮ ಮುಂದೆ ಶೋ ಕೊಡಕ್ ಹೋಗ್ಬಾರ್ದು ಅಂತ ಹೇಳೋದು. ನಮ್ಮ ಮುಂದೆ ಶೋ ಕೊಟ್ಟು amount ಗಾನು, 4 ಟಿಕೆಟ್ ಅಮೌಂಟ್ ಗಾನು.
7 days working days, 7 days ಒಳಗಡೆ ಬರುತ್ತೆ.
ಮೆಟ್ರೋದು
ಮೆಜೆಸ್ಟಿಕ್ಕಲ್ಲಿ ಮತ್ತೆ ಟ್ರೈನ್ ಚೇಂಜ್ ಮಾಡ್ದು.
ಕಸ ಗುಡಿಸ್ಬೇಕು ಅಂತ ಬೇಗ ಬೇಗ ಓಡ್ತಾನೆ.
ಸ್ಟೆಪ್ಸ್ ಅಲ್ಲಿ ಹೋಗೋರು ಒಬ್ರು ಇಲ್ಲ, ನಾವೇ. ಬಾಡಿಗೆ ಎಕ್ಸರ್ಸೈಸ್ ಆಗುತ್ತೆ ಸ್ಟೆಪ್ಸ್ ಅಲ್ಲಿ ಹೋದ್ರೆ. ಸೀಟ್ ಸಿಗಲ್ಲ ಅಂತ ಲೇಡೀಸ್ ಹೋಗಿ ಬಂದಿದ್ದೀನಿ. ಅವರೆಲ್ಲ ಆ ಕಡೆ ನಿಂತು ನಾನು ಕುಂತಿದ್ದೀನಿ.
ಇದು ನನ್ನ ಫಸ್ಟ್ ವಿಡಿಯೋ, ಹೆಂಗೆ ಬಂದಿದೆ ಅಂತ ಗೊತ್ತಿಲ್ಲ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ. ಲಾಸ್ಟ್ ಬಟ್ಟಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.